ಕುಟುಂಬ ಫ್ಯಾನ್ಸ್ ಕ್ಲಬ್ ಅಂತೇಳಿ ಒಂದು ಫೇಸ್ಬುಕ್, ಅದರಲ್ಲಿ ನಮ್ಮ ರಕ್ಷಿತ್ ಶಿವರಾಮ್ ಅವರು ಯುವ ನಾಯಕರು, ನಮ್ಮ Belthangady ತಾಲೂಕಿನ ನಾ ಕಾಂಗ್ರೆಸ್ ನಾಯಕರ ಮೇಲೆ ಇಲ್ಲ ಸಲ್ಲದ ಆರೋಪ, ಹಾಗೆ ನಮ್ಮ ರಾಷ್ಟ್ರ ನಾಯಕರು ಬಿ ಕೆ ಹರಿಪ್ರಸಾದ್ ಅವರ ಮೇಲೂ ಇಲ್ಲ ಸಲ್ಲದ ಆರೋಪವನ್ನು ಫೇಸ್ಬುಕ್ಕಲ್ಲಿ ಮಾಡಿದ್ದಾರೆ.
ಏನು ಆರೋಪ ಮಾಡಿದ್ದಾರೆ?
ಅವರು ತಿಮ್ಮರೋಡಿಯವರನ್ನು ಅವರ ಮನೆಯಲ್ಲಿ ಕೂರಿಸಿಕೊಂಡಿದ್ದಾರೆ, ವಿರುದ್ಧವಾಗಿ ಅವರ ಮನೆಯಲ್ಲಿ ಕೂರಿಸಿಕೊಂಡಿದ್ದಾರೆ. ಅಂದರೆ ತುಂಬ ಅದರ ಬಗ್ಗೆ ಎಲ್ಲ ವಿಚಾರಗಳನ್ನು ಬರೆದಿದ್ದಾರೆ. ಅದರ ಬಗ್ಗೆ ಮಾಹಿತಿಯನ್ನು ಸ್ಟೇಷನ್ಗೆ ನೀಡಿದ್ದೇವೆ. ಅದರ ಅವರ ಅವರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು ಅಂತೇಳಿ ಆಲ್ರೆಡಿ ನಾವೀಗ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ. ಆ ನಂತರ ಗಿಳಿಯಾರ್ ಅಂತೇಳಿ ಅವರ ಒಂದು ಫೇಸ್ಬುಕ್ಕಲ್ಲೂ ಬಂದಿದೆ, ಇಲ್ಲ ಸಲ್ಲದ ಆರೋಪಗಳನ್ನು ಹಾಕಿದ್ದಾರೆ. ಪದೇ ಪದೇ ಈ ನಮ್ಮ ತಾಲೂಕಿನ ಜನರ ಭಾವನೆಗಳನ್ನು ಕೆದಕ್ತಾ ಇದ್ದಾರೆ ಈ ಮುಖಾಂತರ. ಇವರು ಸುಳ್ಳು ಆರೋಪಗಳನ್ನು ಏನು ಮಾಡ್ತಾರೆ, ಅದರಿಂದಾಗಿ ನಮ್ಮ ತಾಲೂಕಿನ ಜನ ಜನಸಾಮಾನ್ಯರ ಮನಸ್ಸ ಮನಸ್ಸನ್ನೆಲ್ಲ ಹಾಳು ಮಾಡಿ ಒಂದು ಉದ್ವಿಗ್ನ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡೋದು ಅವರ ಉದ್ದೇಶ.
ಯಾರೆಲ್ಲ ಹೆಸರು ಉಲ್ಲೇಖಿಸಿ ಕಂಪ್ಲೇಂಟ್ ಕೊಟ್ಟದ್ದು, ಯಾರ ಯಾರ ಹೆಸರು ಅಂತ?
ಯಾರು ನಾವು ಫೇಸ್ಬುಕ್ಕಲ್ಲಿ ಏನು ಮಾಡಿದರೆ ಅದರ ಮೇಲೆ ಎಂಕ್ವೈರಿ ಮಾಡಬೇಕು ಅಂತೇಳಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ.
ಗಿಳಿಯರ ವಿರುದ್ಧ ಕಂಪ್ಲೇಂಟ್ ಕೊಟ್ರ?
ಇಲ್ಲಿ.
ಗಿಳಿಯರ ವಿರುದ್ಧ?
ಅಂದರೆ ಕಂಪ್ಲೇಂಟ್ ಅಂದರೆ ಅವರ ಫೇಸ್ಬುಕ್ಕಲ್ಲಿ ಬಂದಿದೆ. ಆ ಫೇಸ್ಬುಕ್ ಪೇಜನ್ನು ಇಟ್ಟು ಅವರ ಅವರು ಏನು ಯಾರು ಬರೆದಿದ್ದಾರೆ ಅವರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು ಅಂತೇಳಿ ನಾವು ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಹರೀಶ್ ಪೂಂಜಾ ಫ್ಯಾನ್ಸ್ ಕ್ಲಬ್ ಅಂತೇಳಿ ಬಂದಿದೆ, ಅವರು ಅವ್ರ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಆ ಏನು ಫೇಸ್ಬುಕ್ ಇದೆ, ಆ ಸಾಮಾಜಿಕ ಜಾಲತಾಣ ಏನಿದೆ ಅದರ ಬಗ್ಗೆ ಸಂಪೂರ್ಣ ತನಿಖೆಯನ್ನು ಮಾಡಬೇಕು ಅಂತೇಳಿ ನಾವು ಆಲ್ರೆಡಿ ಈಗ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಇದರಿಂದ ನಮ್ಮ ಇಡೀ ತಾಲೂಕಿನ ಜನರ ಭಾವನೆಗಳಿಗೆ ತೊಂದರೆ ಆಗ್ತದೆ, ಜನರ ವಾತಾವರಣ ಏನಿದೆ ಅದು ಅದರ ಮೇಲೆ ಧಕ್ಕೆ ಬರ್ತದೆ ಅನ್ನುವಂಥದ್ದು ನಮ್ಮ ದೃಷ್ಟಿಯಿಂದ. ಮತ್ತು ನಮ್ಮ ನಾಯಕರ ಮೇಲೆ, ನಮ್ಮ ಕಾಂಗ್ರೆಸ್ ಪಕ್ಷ ಅಂದರೆ ಅವರು ಅದನ್ನು ತಿಳ್ಕೊಂಡಿಲ್ಲ, ಅದನ್ನು ಫಸ್ಟು ತಿಳ್ಕೊಳ್ಬೇಕು ಅವರು. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಕಾಂಗ್ರೆಸ್ ಪಕ್ಷ ಸ್ಥಾಪನೆಯಾಗಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಆಗಿದೆ. ಅದನ್ನು ತಿಳ್ಕೊಂಡು ಅವರು ಅದರ ಬಗ್ಗೆ ಮತ್ತೆ ಮಾತಾಡಬೇಕು. ಇವತ್ತವರು ಓದ್ತಾರೆ ಅಂದರೆ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷನೇ ಕಾರಣ. ಆ ನಮ್ಮ ಇಡೀ ರಾಷ್ಟ್ರದಲ್ಲಿ ಫ್ರೀ ಎಜುಕೇಷನ್ ಕೊಟ್ಟದ್ದು ಕಾಂಗ್ರೆಸ್ ಪಕ್ಷ. ಅದನ್ನು ಅವರು ಫಸ್ಟ್ ತಿಳ್ಕೊಬೇಕು. ಅದನ್ನು ತಿಳ್ಕೊಂಡು ಅವ್ರು ಮುಂದೆ ಮುಂದೆ ಮುಂದುವರಿಬೇಕು. ಮತ್ತು ನಮ್ಮ ನಾಯಕರ ಮೇಲೆ ಅವರು ಮಾತಾಡಬೇಕು. ನಮ್ಮ ನಾಯಕರು ಶ್ರಮವಹಿಸಿ ಇಡೀ ನಮ್ಮ ದೇಶದಲ್ಲಿ ಯಾರ್ಯಾರಿಗೆ ತೊಂದರೆ ಇದೆ ಅದನ್ನು ಅವರು ನೋಡ್ತಾ ಇದ್ದಾರೆ. ನಮ್ಮ ತಾಲೂಕಲ್ಲಿ ಎಷ್ಟು ಜನರಿಗೆ ಕಷ್ಟ ಕಾಲದಲ್ಲಿ ಸಹಾಯವನ್ನು ಮಾಡ್ತಿರುವಂಥ ರಕ್ಷಿತ್ ಶಿವರಾಮರ ಮೇಲೆ ಅನಾವಶ್ಯಕವಾಗಿ ಒಂದು ಫೇಸ್ಬುಕ್ಕಲ್ಲಿ ಸುಳ್ಳು ಆಪಾದನೆಗಳನ್ನು ಯಾರ ಮೇಲೂ ಯಾರು ಮಾಡಬಾರ್ದು, ಮಾಡುವಂಥದ್ದು ಅದು ತಪ್ಪು. ಅದರಿಂದ ಜನರಿಗೆ ತೊಂದರೆ ಆಗ್ತದೆ, ಜನರ ಭಾವನೆಗಳಿಗೆ ತೊಂದರೆ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು. ಸರ್ಕಾರವೂ ಅದರ ಮೇಲೆ ತೀವ್ರ ಒಂದು ಅವರಿಗೆ ಕೂಡಲೇ ಅವರ ಕಾನೂನು ಪ್ರಕಾರ ತಗೊಂಡು ಕಾನೂನು ಕ್ರಮ ತಗೊಂಡು ಅವ್ರ ಮೇಲೆ ಶಿಕ್ಷೆ ಜಾರಿ ಮಾಡಬೇಕು ಅಂತೇಳಿ ಕೇಳ್ಕೊಳ್ತೇನೆ.